ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತು ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರೈತರಿಗೆ ಏನಪ್ಪ ಭರ್ಜರಿ ಗುಡ್ ನ್ಯೂಸ್ ಅಂತ ನೋಡೋದಾದರೆ, ರೈತರು ಭೂ ದಾಖಲೆಗಳು ಇಲ್ಲಿವರೆಗೆ ತುಂಬ ದಿನದಿಂದ ಹಳೆಯ ದಾಖಲೆಗಳಿರುತ್ತೆ, ರೈತರ ಹತ್ರ ಒಂದು ದಾಖಲೆಗಳು ಇರೋದಿಲ್ಲ. ಹಾಗಾಗಿ ರೈತರು ಒಂದು ದಾಖಲೆಗಳು ಮಿಸ್ ಮಾಡ್ಕೊಂಡಿರ್ತಾರೆ ಅಥವಾ ಕಳ್ಕೊಂಡಿರ್ತಾರೆ, ಅಥವಾ ಏನೇ ಒಂದು ಸಮಸ್ಯೆಯಿಂದ ಅವರ ಒಂದು ದಾಖಲೆಗಳು ಕಳ್ಕೊಂಡಿರ್ತಾರೆ. ಆದರೆ ಈಗ ಯಾವುದೇ ಕಾರಣಕ್ಕೂ ರೈತರು ಹೆದರಬೇಕಾಗಿಲ್ಲ. ಯಾಕೆ ಅಂತ ನೋಡೋದಾದರೆ, ರೈತರಿಗೆ ಸರ್ಕಾರನೇ ಭೂ ದಾಖಲೆಗಳು ಅವರಿಗೆ ಡೌನ್ಲೋಡ್ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ನೀವು ಯಾವುದೇ ಒಂದು ಭೂಮಿಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಅಂದರೆ ಅದು ಏನಪ್ಪ ಒಂದು ಫ್ರೀಯಾಗಿರುತ್ತಾ, ಒಂದು ಅಮೌಂಟ್ ಕಟ್ಟಬೇಕಂತ ನೋಡೋದಾದರೆ ಅಲ್ಲಿ ಫ್ರೀಯಾಗಿರೋದಿಲ್ಲ. ಒಂದು ಪೇಜಿಗೆ ನೀವು ಯಾವುದೇ ಪೇಜನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಅಲ್ಲಿ ನೀವು 8 ರೂಪಾಯಿನ ಸರ್ಕಾರಕ್ಕೆ ಪೇ ಮಾಡಬೇಕಾಗುತ್ತೆ. ಅಲ್ಲಿ ಪೇ ಮಾಡುವಂಥ ಆಪ್ಷನ್ಸ್ಗಳು UPI ಮೂಲಕ ಮಾಡ್ಕೊಳ್ಬೋದು. ಮತ್ತು ನೀವು ಬೇರೆ ಬೇರೆ ಆಪ್ಷನ್ಸ್, ನೆಟ್ ಬ್ಯಾಂಕಿಂಗ್ ಅದು ಇದು ಎಲ್ಲ ಆಪ್ಷನ್ಸ್ ಇರುತ್ತೆ. ನೀವು ಒಟ್ಟಿನಲ್ಲಿ ಅಲ್ಲಿ ಪೇಮೆಂಟ್ನ ಮಾಡಬೇಕಾಗುತ್ತೆ. ಇಲ್ಲಿ ಸಂಪೂರ್ಣವಾಗಿ ವಿವರನ ನಾವು ತಿಳಿದುಕೊಳ್ಳೋಣ. ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇದೇ ಒಂದು ಹೊಸ ಹೊಸ ಅಪ್ಡೇಟ್ಗಳ ಮಾಹಿತಿ ನಾವು ನೀಡ್ತಿರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಹೌದು ಸ್ನೇಹಿತರೆ, ಇದು ಒಂದು ವರ್ಷದಿಂದ ಇದೇ ಒಂದು ಮಾಡ್ತೀವಿ, ಅಪ್ಡೇಟ್ ಮಾಡ್ತೀವಿ, ಅಪ್ಡೇಟ್ ಮಾಡ್ತೀವಿ ಅಂತ ಹೇಳ್ತಾ ಬಂದಿದ್ದರು. ಮಾನ್ಯ ಸಚಿವರು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಆಗಿರೋದ್ರಿಂದ ಅವರು ಮಾಹಿತಿ ಕೊಟ್ಟಿದ್ದಾರೆ. ಅವರು ಏನು ಹೇಳಿದರು, ಈ ಒಂದು ಭೂ ದಾಖಲೆಗಳನ್ನು ನಾವು ಡಿಜಿಟಲೀಕರಣಗೊಳಿಸಬೇಕು. ಯಾವುದೇ ಒಂದು ಹಳೆ ದಾಖಲೆಗಳು ಇದ್ದರೂ ಕೂಡ ಅಲ್ಲಿ ಸ್ಕ್ಯಾನ್ ಮಾಡಿ ಅವರು ಅಪ್ಲೋಡ್ ಮಾಡಿರ್ತಾರೆ. ಆ ವೆಬ್ಸೈಟು ಹೇಳ್ತೀನಿ, ವೆಬ್ಸೈಟ್ ಯಾವುದು ಅಂತ. ಆ ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ಒಂದು ಮಾಹಿತಿನ ಅಲ್ಲಿ ಪಡೆದುಕೊಳ್ಬೋದಾಗಿರುತ್ತೆ. ಯಾವ ರೀತಿ ಅಂತ ಅದನ್ನು ಕೂಡ ಹೇಳ್ತೀನಿ. ಇಲ್ಲಿ ಕೃಷ್ಣ ಬೈರೇಗೌಡರು ಒಂದು ವರ್ಷದಿಂದ ಕೂಡ ಭೂ ದಾಖಲೆಗಳು ನಾವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು, ರೈತರಿಗೆ ಈ ಒಂದು ಭೂ ದಾಖಲೆಗಳು ಸಿಗುವಂತೆ ನಾವು ಮಾಡಬೇಕು ಅಂತ ಆಸೆ ಇತ್ತು. ಅದು ಈಗ ಈಡೇರಿದೆ. ಆ ವೆಬ್ಸೈಟ್ ಈಗ ಆಲ್ರೆಡಿ 75% ಅಪ್ಡೇಟ್ ಆಗಿದೆ. ಇನ್ನೊಂದು ಚೂರು ಅಪ್ಡೇಟ್ ಆಗಬೇಕಾಗಿದೆ. ನಾನು ಮಾಡಿದ್ದೀನಿ, ಅದು ಕೆಲವೊಂದು ಸಮಸ್ಯೆ ಬಂತು, ಅದು ಅಲ್ಲಿಗೆ ನಿಂತಿದೆ. ಅದನ್ನು ಕೂಡ ನಿಮಗೆ ವೆಬ್ಸೈಟ್ನ ತೋರಿಸಿಕೊಡ್ತೀನಿ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ನೀವು ಯಾವೆಲ್ಲ ದಾಖಲೆಗಳು ಅಲ್ಲಿ ಸಿಗುತ್ತೆ ಅಂತ ನೋಡಬೇಕು. ನೀವು ಮೊದಲಿಗೆ ಲಾಗಿನ್ ಆಗಬೇಕಾಗುತ್ತೆ ಆ ವೆಬ್ಸೈಟು. ನೀವು ವೆಬ್ಸೈಟು ಕ್ರೋಮ್ ಬ್ರೌಸರ್ನಲ್ಲಿ ಹೋಗಿ ನೀವು ನೇರವಾಗಿ ನೀವೇನಂತ ಸರ್ಚ್ ಮಾಡ್ಬೇಕಂದ್ರೆ WW dot ಆಯಿತಾ, ಆದಮೇಲೆ recordsroom.com ಅಂತ ನೀವು ಸರ್ಚ್ ಮಾಡಬೇಕು. ನೀವು ಬರೀ ರೆಕಾರ್ಡ್ಸ್ ರೂಮ್ ಅಂತ ಸರ್ಚ್ ಮಾಡಿದ್ರೇ ಅಲ್ಲಿ ವೆಬ್ಸೈಟ್ ಶೋ ಆಗುತ್ತೆ. ನೀವು ಅದೆಲ್ಲ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಬರೀ ರೆಕಾರ್ಡ್ಸ್ ರೂಮ್ ಅಂತ ಸರ್ಚ್ ಮಾಡಿ, ಅಲ್ಲಿ ಡೈರೆಕ್ಟಾಗಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದು ಅಧಿಕೃತ ವೆಬ್ಸೈಟು ಬಂದುಬಿಡುತ್ತೆ. ಅಲ್ಲಿ ನೀವು ಈಸಿಯಾಗಿ ನೀವು ಯಾವುದೇ ಒಂದು ಭೂ ದಾಖಲೆಗೆ ಸಂಬಂಧಪಟ್ಟಂಥ ಮಾಹಿತಿ ನೀವು ಪಡ್ಕೊಳ್ಬಹುದು. ಅದರಲ್ಲಿ ಆ ವೆಬ್ಸೈಟಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯಿಂದ ನೀವು ಲಾಗಿನ್ ಆಗಬೇಕಾಗುತ್ತೆ. ಮೊಬೈಲ್ ಸಂಖ್ಯೆಯಿಂದ ಲಾಗಿನ್ ಆಗಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಯಾವ ರೀತಿ ಏನು ಅಂತ ನಾನು ಎಲ್ಲ ತಿಳಿಸ್ಕೊಡ್ತೀನಿ. ಆದರೆ ಒಂದು ಸ್ವಲ್ಪ ಅಲ್ಲಿ ಏನಾದರೂ ಸಮಸ್ಯೆ ಬಂದರೆ ದಯವಿಟ್ಟು ಕ್ಷಮಿಸಬೇಕಾಗುತ್ತೆ. ಯಾಕಂತಂದರೆ ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ, ಕೆಲವೊಂದಿಷ್ಟು ಸಮಸ್ಯೆ ಬರ್ತಾಯಿದೆ. ಅದು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಸ್ಕ್ರೀನ್ ಮೇಲೆ ಹೋಗಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದೇ ಒಂದು ಕಂದಾಯ ಇಲಾಖೆಯ ಹೊಸ ವೆಬ್ಸೈಟ್ ಆಗಿದೆ. ನೋಡಿ, ಭೂ ಸುರಕ್ಷಾ ಅನ್ನೋ ಒಂದು ವೆಬ್ಸೈಟ್ ಇದು. ನೋಡಿ, ಇಲ್ಲಿ ರೆಕಾರ್ಡ್ಸ್ ರೂಮ್ ಅಂತ ಸರ್ಚ್ ಮಾಡಿದರೆ recordsroom.karnataka.gov.in ಅಂತ ಸರ್ಚ್ ಮಾಡಿದರೆ ಈ ರೀತಿಯಾದಂಥ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆದಾಗ ನೀವು ಇಲ್ಲಿ ನಿಮ್ಮ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಭೂಮಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ನೀವು ಪಡೆದುಕೊಳ್ಳಲಿಕ್ಕೆ ಅವಕಾಶ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಯಾವ ರೀತಿ ಕಂದಾಯ ಇಲಾಖೆ ಗಣಕೀಕರಣ ಇಲ್ಲಿ ಡಿಜಿಟಲ್ ಮಾಡಿದ್ದಾರೆ ಅಂತಂದರೆ, ನೀವು ಯಾವುದೇ ದಾಖಲೆಗಳು ಕಳೆದುಕೊಂಡರೂ ಕೂಡ ಅದು ನೀವು ಪಡೆದುಕೊಳ್ಳಬಹುದು. ನೀವು 8 ರೂಪಾಯಿನ ಪೇ ಮಾಡಿ ಅದನ್ನು ನೀವು ಪಡೆದುಕೊಳ್ಬೋದು. ಇಲ್ಲಿ ಭೂ ಸುರಕ್ಷಾ ಒಂದು ಕಾಯ್ದೆ, ಸಾರಿ ಕಾಯ್ದೆ ಅಲ್ಲ, ಇದು ಒಂದು ವೆಬ್ಸೈಟು ಕಂದಾಯ ಇಲಾಖೆಯಿಂದ ಕ್ರಿಯೇಟ್ ಮಾಡಿರುವಂಥದ್ದು ಸರ್ಕಾರದ ವತಿಯಿಂದ. ಇಲ್ಲಿ ಯಾವುದೇ ಒಂದು ದಾಖಲೆಗಳು ನೀವು ಪಡ್ಕೊಳ್ಬೋದು. ಯಾವ ರೀತಿ ಪಡ್ಕೊಳ್ಬೋದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಇದು ಹೊಸದಾಗಿ ಬಂದಿರೋದ್ರಿಂದ ಕೆಲವೊಂದು ಬಾರಿ ಸಮಸ್ಯೆ ಆಗುತ್ತೆ. ಅದನ್ನು ನೀವು ಮತ್ತೆ ಮತ್ತೆ ಪ್ರಯತ್ನ ಮಾಡಬೇಕಾಗತ್ತೆ. ನಾನು ಇಲ್ಲಿ ಒಂದು ಸ್ವಲ್ಪ ನನಗೆ ಪ್ರಯತ್ನ ಮಾಡಿ ನೋಡ್ತೀನಿ ಎಲ್ಲಿಗೆ ಬರುತ್ತೆ ಅಂತ. ಇಲ್ಲಿ ನೋಡಿ, ನಾನು ಮಾರ್ಕ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ಎಲ್ಲೆಲ್ಲಿ ಕ್ಲಿಕ್ ಕ್ಲಿಕ್ ಮಾಡ್ಕೊಂತ. ನೋಡಿ, ಸಿಟಿಜನ್ ಸರ್ವಿಸ್ ಅಂತ ಬರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸಿಟಿಜನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಕಂದಾಯ ಇಲಾಖೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತೆ ಒಂದು ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ಸಂಖ್ಯೆ ಮೊದಲಿಗೆ ನೋಡಿ, ಭೂ ಸುರಕ್ಷಾ ಸೇವಾ ವಿತರಣೆ ಸ್ವಯಂ ಸೇವಾ ಪೋರ್ಟಲ್ ಲಾಗಿನ್ ಅಂತ ಬರುತ್ತೆ. ಈ ರೀತಿ ಬಂದಾಗ ಇಲ್ಲಿ ನೀವು ಮೊಬೈಲ್ ಸಂಖ್ಯೆ ಹಾಕಿ OTP ರಚಿಸಿ ಅಂತ ಕೊಟ್ಟರೆ OTP ಬರುತ್ತೆ. ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ಗೆ OTP ಬರುತ್ತೆ ಸ್ನೇಹಿತರೆ. ಅಲ್ಲಿ ಹಾಕಿದಂಥ ಸಂಖ್ಯೆ ಕೂಡ ಬರ್ಬೋದು, ಅದು ನಾನು ಇನ್ನೂ ಟ್ರೈ ಮಾಡಿಲ್ಲ. ನೋಡಿ, ಹಾಕಿ ನೋಡಿ ಗೊತ್ತಾಗುತ್ತೆ. ನಾನು ಲಿಂಕ್ ಇರುವಂಥ ನಂಬರ್ನೇ ಹಾಕ್ತಾಯಿದ್ದೀನಿ. ಲಿಂಕ್ ಇದ್ದ ನಂಬರ್ ಹಾಕಿದ ಮೇಲೆ ಇಲ್ಲಿ OTP ರಚಿಸಿ ಅಂತ ಬರುತ್ತೆ.
ಒಂದು ವೇಳೆ ಇಂಗ್ಲೀಷ್ನಲ್ಲಿ ಇತ್ತಂದರೆ ಗೆಟ್ OTP ಅಂತ ಒಂದು ಬಂದಿರುತ್ತೆ. ಮತ್ತು ನೀವು ಒಂದೇ ಹುಡ್ಕಾಡ್ಕೊಳ್ತಾ ಕೂಡಬೇಡಿ, ಬೇರೆ ಬೇರೆ ಆಪ್ಷನ್ಸ್ ಬಂದಿರುತ್ತೆ ಕೆಲವು ಬಾರಿ. ನೋಡಿ, ಈ ರೀತಿ OTP ಬಂದಿದೆ. OTP ಬಂದಮೇಲೆ ಇಲ್ಲಿ ಸಬ್ಮಿಟ್ ಕೊಟ್ಟರೆ ಈ ರೀತಿಯಾಗಿ ಮತ್ತೆ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ವೆಬ್ಸೈಟ್ ಓಪನ್ ಆದ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡಿ, ಅಪ್ಲಿಕೇಶನ್ ವಿವರ, ಅರ್ಜಿದಾರರ ವಿವರ ಇಲ್ಲಿ ನಮೂನು ಮಾಡಬೇಕಾಗುತ್ತೆ. ಇಲ್ಲಿ ಮೊದಲಿಗೆ ನೋಡಿ, ಮತ್ತೆ ಮೊಬೈಲ್ ನಂಬರ್ ಹಾಕಿ ಮತ್ತು ಗೆಟ್ OTP ಮೇಲೆ ಕ್ಲಿಕ್ ಮಾಡಿಕೊಂಡು OTP ರಚಿಸಿ ಅಂತ ಬರುತ್ತೆ. ಅದು ನಂಬರ್ ಹಾಕಿ ಇಲ್ಲಿ ಮತ್ತೆ OTP ಪರಿಶೀಲನೆ ಮಾಡಬೇಕಾಗುತ್ತೆ. ನೋಡಿ, OTP ಬಂದಿದೆ. ನಾನು ಪರಿಶೀಲಿಸಿ ಅಂತ ಆಪ್ಷನ್ಸ್ ಮೇಲೆ ನಾನು ಕ್ಲಿಕ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಪಿನ್ ಟು ಪಿನ್ ನಿಮಗೆ ಮಾಹಿತಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ OTP ಪರಿಶೀಲಿಸಿ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಮೊಬೈಲ್ ನಂಬರ್ ವೆರಿಫೈಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಬಂದಮೇಲೆ ಇಲ್ಲಿ ಮೊದಲಿಗೆ ರೈತರ ಹೆಸರು ಹಾಕಿ, ವಿಳಾಸ ಹಾಕಿ ಮತ್ತು ಎರಡನೇ ವಿಳಾಸ ಹಾಕಿ, ಪಿನ್ ಕೋಡ್ ಹಾಕಿ ಮತ್ತು ಉಳಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಥವಾ ಇಲ್ಲಿ ಮತ್ತೆ ನೆಕ್ಸ್ಟ್ ಅಂತ ಆಪ್ಷನ್ಸ್ ಕೂಡ ಬರುತ್ತೆ. ಇಲ್ಲಿ ಮತ್ತೆ ಮುಂದೆ ನೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ ಬರುತ್ತೆ, ಅದರ ಮೇಲೆ ಕೂಡ ನೀವು ಕ್ಲಿಕ್ ಮಾಡ್ಬೇಕು. ನೋಡಿ, ಅಪ್ಲಿಕೇಶನ್ ಸಕ್ಸಸ್ ಆಗಿದೆ, ಸಕ್ಸಸ್ಫುಲ್ ಅಂತ ಬಂತು. ಬಂದ ನಂತರ ಇಲ್ಲಿ ನೋಡಿ ನೆಕ್ಸ್ಟ್ ಅಂತ ಆಪ್ಷನ್ಸ್ ಇದೆ ನೋಡಿ, ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ನಾನು ಸ್ಲೋ ಆಗಿ ತೋರಿಸ್ಕೊಡ್ತಿದ್ದೀನಿ, ನಿಮಗೂ ಕೂಡ ಮಾಹಿತಿ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಡ್ತಿದ್ದೀನಿ. ಯಾರೂ ಬೇಜಾರು ಮಾಡ್ಕೊಳ್ಕೋಬೇಡಿ, ಸಮಾಧಾನದಿಂದ ವಿಡಿಯೋನ ನೋಡಿ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಅಂತ ಕೊಟ್ಟಾಗ ಮುಂದೆ ಏನು ಆಪ್ಷನ್ಸ್ ಬರುತ್ತೆ ಅಂತ ನೋಡಿ. ಇಲ್ಲಿ ಕನ್ನಡ ಇಂಗ್ಲೀಷ್ನಲ್ಲಿ ನೀವು ವಿನಂತಿ ತೆಗೆದುಕೊಳ್ಬೇಕಂದ್ರೆ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಅಂತ ಕೇಳುತ್ತೆ. ನೀವು ಗ್ರಾಮದಲ್ಲಿ ಶೋಧಿಸ್ಬೋದು ಮತ್ತು ಆಯ್ಕೆ ಪ್ರಕಾರ ಹುಡ್ಕೋಬೋದು. ನೀವು ಯಾವ ರೀತಿ ಆದ್ರೂ ಇಲ್ಲಿ ಹೊಡ್ಕೊಳ್ಬೋದು. ನೋಡಿ, ಇಲ್ಲಿ ಈ ರೀತಿಯಾಗಿ ಆಪ್ಷನ್ಸ್ ಬಂದಿದೆ. ಗ್ರಾಮದಲ್ಲಿ ಶೋಧಿಸಿ ಅಂತ ಬರುತ್ತೆ. ನೀವು ಗ್ರಾಮದಲ್ಲಿ ಶೋಧಿಸಿ ಅನ್ನೋದ್ರ ಮೇಲೆ ನೋಡೋಣ, ಜಸ್ಟ್ ಕ್ಲಿಕ್ ಮಾಡ್ಕೊಂಡು ನೋಡಿ. ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಡಿಸ್ಟಿಕ್ಕು, ತಾಲೂಕು, ಹೋಬಳಿ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಫೈಲ್ ಯಾವ್ದು ಬೇಕು ಅನ್ನೋದು ಫೈಲ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಫೈಲ್ ಯಾವ್ದು ಬೇಕು ಫೈಲ್ ಅಂತಲೇ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಬಹುಶಃ ಇಲ್ಲಿ ನೋಡಿ, ಈ ರೀತಿಯಾಗಿ ನಾವು ಗ್ರಾಮದ ಹೆಸರನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಫೈಲ್ ಅಂತ ನೀವು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಫೈಲ್ ಅಂತಲೇ ಸರ್ಚ್ ಮಾಡಬೇಕು. ಆ್ಯಕ್ಚುಲಿ ನಾನು ಆಲ್ ಅಂತ ಸರ್ಚ್ ಮಾಡಿದ್ದೀನಿ, ಬಹುಶಃ ಇದು ಬರುತ್ತೆ. ನಾನು ಟೆಸ್ಟ್ ಮಾಡಿ ನೋಡ್ತಾ ಇದ್ದೀನಿ ಏನೇನು ಆಪ್ಷನ್ಸ್ ನಮ್ಗೆ ಶೋ ಆಗುತ್ತೆ ಅಂತ. ಇಲ್ಲಿ ಆಲ್ ಅಂತಂದಾಗ ಯಾವುದು ಬರ್ತಾ ಇಲ್ಲ, ಸರ್ವೆ ನಂಬರ್ ಹಾಕಿದ್ರು ಕೂಡ. ಇಲ್ಲಿ ನೋಡಿ, ಮತ್ತೆ ಒಂದು ಇಲ್ಲಿ ಸರ್ವರ್ ಸಮಸ್ಯೆ ಆಗ್ತಾಯಿದೆ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ತಾಲೂಕು ಲೆವೆಲು, ಡಿಸ್ಟಿಕ್ ಲೆವೆಲ್ ಅಂತ ಸರ್ಚ್ ಮಾಡಿದರೆ ಇಲ್ಲಿ ಮುಂದೆ ಡಿಸ್ಟಿಕ್ ಹೆಸರು, ತಾಲೂಕು ಹೆಸರು, ಹೋಬಳಿ ಹೆಸರು, ಕಚೇರಿ ಆಫೀಸ್ ಯಾವುದು ಅನ್ನೋದು ಓಪನ್ ಆಗ್ತಾ ಇಲ್ಲ. ಈ ರೀತಿ ಸಮಸ್ಯೆ ಬರ್ತಾ ಇದೆ. ಇದು ನೋಡೋಣ, ನೀವು ಕೂಡ ಟ್ರೈ ಮಾಡಿ, ನಿಮ್ಗೆ ಓಪನ್ ಆದ್ರೆ ಆಗ್ಬೋದು. ನಮ್ಮ ಸರ್ವರ್ ಸಮಸ್ಯೆಯಿಂದ ಈ ರೀತಿ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋ ಇದ್ರ ಬಗ್ಗೆ ಮಾಡ್ತೀನಿ ಅಂತ ಹೇಳ್ತಾ.